ಡೈರೆಕ್ಟ್ರು ಹೀಗೆ ಹೇಳ್ಬಿಟ್ಟಿರ್ತಾರೆ, ಹಿಂದೆ ಇದ್ದು ಅಭ್ಯಾಸ ಮಾತಾಡಕ್ ಬರಲ್ಲ ಅಂತ. ಅವಾಗ ನಾವುಗಳು ಹೇಳ್ಬೇಕು, ಅವ್ರು ಹೇಳ್ಕೊಟ್ರೆ ನಾವು ಮಾತಾಡ್ತೀವಿ ಅಥವಾ ಆ್ಯಕ್ಟ್ ಮಾಡ್ತೀವಿ ಅಂತ. ಬಟ್ ಎನಿವೇ, ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್. ಅವರಾಗಲೇ ಹೇಳ್ದಂಗೆ ಒಂದು ರೀತಿಲಿ ನಾನು ಝೀ ಕುಟುಂಬದವಳೆ. ಸೊ ಆ ಒಂದು ಜರ್ನಿ ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ. 4 ವರ್ಷದಿಂದ ಝೀ ಕುಟುಂಬದವ್ರ ಜೊತೆ ಇದ್ದು ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸೊ ಅದೇ ರೀತಿ ಈ ಒಂದು ಚಿತ್ರದಲ್ಲಿ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಅವರು ಪ್ರಾರ್ಥನೆ ಹಾಡು ಆಗಮಶಾಸ್ತ್ರಿ ಅವರು ಎಷ್ಟು ಚೆನ್ನಾಗಿ ಹಾಡಿದ್ರು, ಅದೇ ರೀತಿ ಅಷ್ಟೇ ಚಂದವಾಗಿದೆ ಈ ಸಿನಿಮಾದ ಕತೆ. ಇದೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ಅವ್ರು ಹೇಳ್ದಾಗೆ tag line pure love story. So ಪ್ರೀತಿ ಅನ್ನೋದು ಎಲ್ಲರಿಗೂ ಬೇಕಾದದ್ದಂತೂ. ಸೊ ಹಾಗಾಗಿ ತುಂಬ ಒಳ್ಳೆ ಕತೆ. ಅವರು ಪಾತ್ರದ ಆಯ್ಕೆಗಳಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಜಯೇಶ್ ಅವರು. ಆ್ಯಂಡ್ ತುಂಬ ಹುಮ್ಮಸ್ಸಿದೆ ಒಳ್ಳೆ ಒಂದು ಸಿನಿಮಾ ಮಾಡಬೇಕು ಅನ್ನೋದು. ಅದೇ ರೀತಿ ಆ ಹುಮ್ಮಸ್ಸಿಗೆ ನಮ್ಮ ಪ್ರೇಕ್ಷಕರು ಅದೇ ರೀತಿ ಒಂದು ಬೆಂಬಲ ನೀಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ಏಕೆಂದರೆ ಈಗ ಕನ್ನಡ ಸಿನಿಮಾಗಳಲ್ಲಿ ಏನಂತಾರೆ, ಇತ್ತೀಚೆಗೆ ಮತ್ತೆ ಒಂದು ಪಾಸಿಟಿವ್ ಸೈನ್ ಕಾಣ್ತಾ ಇದೆ. ಸೊ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ ಸಾಲಿನಲ್ಲಿ ಈ ಲವ್ ಕೇಸ್ ಕೂಡ ಖಂಡಿತವಾಗ್ಲೂ ಸೇರುತ್ತೆ, ಏಕೆಂದರೆ ಕತೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಜಯೇಶ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅವರು ಪ್ಯಾಷನ್ ಗೊತ್ತಾಗುತ್ತೆ, ಅವರು ಕತೆ ಹೇಳೋ ರೀತಿಯಲ್ಲಿರ್ಬೋದು ಅಥವಾ ಅವರು ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರು ಎಷ್ಟು ಹೋಮ್ವರ್ಕ್ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಎಷ್ಟು ಪ್ಯಾಷನೇಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಡೀ ತಂಡಕ್ಕೆ, ಜಯೇಶ್ ಅವ್ರಿಗಿರ್ಬೋದು, ಬಾಬು ಅವ್ರಿಗಿರ್ಬೋದು, ರಾಮ್ಜಿ, ಎಲ್ರಿಗೂ ಆಲ್ the best. And ಒಳ್ಳೆ ಟೀಮ್ ಇದೆ. ಸೊ ಖುಷಿ ಆಗುತ್ತೆ ಇಂಥವ್ರ ಜೊತೆ ಕೆಲಸ ಮಾಡೋದಕ್ಕೆ.
ಸಿನಿ ಪ್ರೇಮಿಗಳಿಗೆ ನಮಸ್ಕಾರ. ಲವ್ ಕೇಸ್ ಜಯೇಶ್ ಮೊದಲನೇ ಸಿನಿಮಾ. 21-22 ವರ್ಷಗಳ ಎಕ್ಸ್ಪೀರಿಯನ್ಸ್ ಇಟ್ಟುಕೊಂಡು ಮೊದಲನೇದಾಗಿ ಒಂದು ಸಿನಿಮಾನ ನಿರ್ದೇಶನ ಮಾಡಬೇಕು ಅಂತ ಹೊರಟರು. ತುಂಬ ಖುಷಿಯಾಗುತ್ತೆ. ಈ ತಂಡದಲ್ಲಿ ನಾನು ಹೊಸಬಾನೆ. ಈಗ ಸುಧಾ ಮೇಡಮ್ ಜೊತೆ ನಂದು ಮೊದಲನೇ ಎಕ್ಸ್ಪೀರಿಯನ್ಸು, ನಾಗಬೂಷಣ್ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು, ಮಾಸ್ತಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು, ಇವನ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು, ಪ್ರಮೋದ್ ಶೆಟ್ಟಿ ಜೊತೆ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು. ಇಂಡಸ್ಟ್ರಿಲಿ ಇದ್ದೀವಿ ಸುಮಾರು ವರ್ಷಗಳಿಂದ, ಒಟ್ಟಿಗೆ ಯಾರು ಕೆಲಸ ಮಾಡಿರಲಿಲ್ಲ. ಅದೆಲ್ಲ ಕೆಲಸ ಮಾಡೋದಕ್ಕೆ ಕಾರಣ ಆಗಿದ್ದು ಈಗ ಜಯೇಶ್ ಕಡೆಯಿಂದ ಅಂತ ಹೇಳಬೇಕು. ಮತ್ತು ನಿರ್ಮಾಪಕರಲ್ಲಿ ಬಾಬು ಮತ್ತು ರಾಮಂಜಿ, ನಿಮ್ಮ ಧೈರ್ಯಕ್ಕೆ ನಾನು thanks ಹೇಳ್ತೀನಿ. ನೀವೆಲ್ಲ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡಕ್ಕೆ ಹೊರಟಿದ್ದೀರ. ಲವ್ ಕೇಸ್ ಒಂದು ನಿಷ್ಕಲ್ಮಶವಾದ ಪ್ರೇಮ ಕತೆ. ತುಂಬ ಮುದ್ದಾಗಿ ಹೆಣೆದಿದ್ದಾರೆ ಈ ವಿಚಾರವನ್ನು. ಅದನ್ನು ನಿಮ್ಮ ಮುಂದೆ ತೆರೆಗಿಡ್ತೀವಿ. ನಾನು ಬಹುಶಃ 18ನೇ ತಾರೀಕಿಂದ ಚಿತ್ರೀಕರಣದಲ್ಲಿ ತೊಡಕೊಳ್ತೀನಿ. 18ರಿಂದ 30. ಮೊದಲನೇ ಶೆಡ್ಯೂಲ್ ಯಾವಾಗ ಶುರು ಮಾಡ್ತಿದ್ದೀವಿ? 10ರಿಂದ ಚಿತ್ರೀಕರಣ ಶುರು ಆಗುತ್ತೆ.
ಪ್ರಾಮಿಸ್ ಮಾಡಿರೋ ಥರನೇ ಅವರು ಇನ್ನು 4.5-5 ತಿಂಗಳಲ್ಲಿ ನಿಮ್ಮ ಮುಂದೆ ಅಂದರೆ ತೆರೆಗೆ ತರುವಂಥ ಒಂದು ಪ್ರಯತ್ನ ನಡೀತಾ ಇದೆ. ನಿಮ್ಮೆಲ್ಲರ ಹರಕೆ ಹಾರೈಕೆ ಇರಲಿ ಅಂತ ಹಾರೈಸ್ತೀನಿ. Thank you very much. ನಮಸ್ತೆ.
ಇಲ್ಲಿ ನನ್ನ ಎದುರು ಎಲ್ಲ ಹಿರಿಯ ನಟರಿಗೆ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ನಿರ್ದೇಶಕರು ಮತ್ತು ನಮ್ಮ ನಿರ್ಮಾಪಕರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳಬೇಕು. ಈ ಥರದ್ದೊಂದು ಒಳ್ಳೆ ಕಥೆಯ ಬಹುಮುಖ್ಯ ಭಾಗ ಆಗಿರೋದಕ್ಕೆ ನಾನು ಅವ್ರಿಗೆ thanks ಹೇಳಲೇಬೇಕು. ಮತ್ತು ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ದೊಡ್ಡ ತಾರಾಗಣ ಇದೆ. ಈ ದೊಡ್ಡ ತಾರಾಗಣ ಇರೋದ್ರ ಒಂದು ಪ್ಲಸ್ ಪಾಯಿಂಟ್ ಏನಂತಂದ್ರೆ, ಯಾರೋ ಒಬ್ರು ಸಿನಿಮಾದ ಜವಾಬ್ದಾರಿ ಹೊರಬೇಕಾಗಿಲ್ಲ. ಸೊ ಜವಾಬ್ದಾರಿನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ನೀವು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ, ನೀವು ಒಂದಿಷ್ಟು ಜವಾಬ್ದಾರಿ ತಗೊಳ್ಳಿ ಅಂತ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಹಾಗೆ ಇಲ್ಲ ಅಂತಂದ್ರೆ ಏನಾಗುತ್ತೆ, ಯೂಶಲಿ ಒಬ್ಬನೇ ಜವಾಬ್ದಾರಿ ಹೊರೋ ಪ್ರಮೇಯ ಈ ಸಿನಿಮಾದಲ್ಲಂತೂ ಇಲ್ಲ. ಹಾಗಾಗಿ ಮತ್ತೆ ಸುಧಾರಣಿ ಮೇಡಮ್ ಅವರ ದೊಡ್ಡ ಫ್ಯಾನ್ ನಾನು. ಸೊ ಹಾಗಾಗಿ ಅವ್ರ ಜೊತೆ ನಟಿಸ್ತಾ ಇರೋದು ಇನ್ನೊಂದು ಖುಷಿ ವಿಚಾರ. ಅವ್ರು ಹೇಳ್ದಂಗೆ ಮೊದಲನೇ ಎಕ್ಸ್ಪೀರಿಯನ್ಸ್, ಮೊದಲನೇ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿದ್ರಲ್ಲ ಕಿಟ್ಟಿ ಸರ್, ಹಾಗೆ. ಮತ್ತೆ ಕಿಟ್ಟಿ ಸರ್ ಜೊತೆ ಕೂಡ ನಂದು ಮೊದಲನೇ ಸಿನಿಮಾ. ಮತ್ತು ಮಾಸ್ತಿ ಅವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ. ಅವರ ಬರಹಕ್ಕೆ ನಾನು ನಾಲಿಗೆ ಆಗಿದ್ದೀನಿ ತುಂಬ ಸಿನಿಮಾಗಳಲ್ಲಿ. ಮತ್ತು ಪ್ರಮೋದ್ ಶೆಟ್ಟಿ ಅವ್ರ ಜೊತೆ ಕೂಡ ನನ್ನ ಮೊದಲನೇ ಸಿನಿಮಾ. ಮತ್ತು ಇಲ್ಲಿಬ್ಬರು ಯುವ ಜೋಡಿಗಳಿದ್ದಾರೆ. ಕತೆ ಬಗ್ಗೆ ನಾನೇನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಈಗ ಆಡಿ ಅದನ್ನ ಡೈರೆಕ್ಟರ್ ಹೇಳಿದ್ದಾರೆ ಎಷ್ಟು ಬೇಕು ಅಷ್ಟು. ಮತ್ತೆ ಅನಿಲ್ ಎಲ್ಲಿದೆ ಗೊತ್ತಿಲ್ಲ, thank you. ಯಾಕಂದರೆ ನಾನು ಈ ಸಿನಿಮಾ ಬರೋದಕ್ಕೆ ಪರೋಕ್ಷವಾಗಿ ಆತ ಕೂಡ ಕಾರಣ. So thank you.
ಇವತ್ತು ನೆರವೇರ್ತಾ ಇದೆ. ಒಂದು ಒಳ್ಳೆ ಕತೆ, ಆ ಕತೆಗೆ ಒಳ್ಳೆ ಕಲಾವಿದರು ಸಿಕ್ಕಿದ್ರು, ಎಲ್ಲರೂ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈ ಕತೆಗೆ ಜೊತೆಗೆ ನಿಂತು ತಮ್ಮನಾಗಿ, ಸ್ನೇಹಿತನಾಗಿ ಮೋಹನ್ ಬಾಬು, ನಿನ್ನ ಕನಸನ್ನ ನಾನು ಈಡೇರಿಸ್ತೀನಿ ಅಂತ ಬಂದಿದ್ದಾರೆ ನನ್ನ ಜೊತೆ. ಅವ್ರಿಗೆ ನಾನು ದೊಡ್ಡ thanks ಹೇಳಬೇಕು. ಇದೆಲ್ಲ ಆಗೋದಕ್ಕೆ ಮುಖ್ಯ ಕಾರಣ ನನ್ನ ಸ್ವಂತ ಅಣ್ಣ ಅಲ್ಲದೆ ಇದ್ರೂ ಅಣ್ಣನಿಗಿಂತ ಹೆಚ್ಚು ರಾಮಂಜಿಯವರು. ಅವರೊಬ್ಬರಿಂದ ಈ ಕಾರ್ಯಕ್ರಮ ಇವತ್ತು ನಾವೆಲ್ಲ ಸೇರೋ ಥರ ಆಗಿದೆ. ಅವರು ಧೈರ್ಯ ಕೊಟ್ಟು ನಮಗೆ, ನೀವು ಮಾಡಿ, ನೀನು ತುಂಬ ಸ್ಟ್ರಗಲ್ ಪಡ್ತೀಯ 20-22 ವರ್ಷದಿಂದ, ಭಾಳಷ್ಟು ಜನ ಡೈರೆಕ್ಟರ್ಗಳಾದರು, ಇನ್ನೂ ಡೈರೆಕ್ಟರ್ ಆಗಬೇಕು ಅಂತ ಪ್ರತಿ ಸಲ ನಾನು ಸಿಕ್ಕಿದಾಗ ನನಗೆ ಯಾವಾಗಲೂ ಹೇಳ್ತಾ ನನಗೆ ಒಂದು ಮಾರಲ್ ಸಪೋರ್ಟ್ ಆಗಿದ್ದು, ನನ್ನ ಈ ಸಿನಿಮಾ ಇವತ್ತಿನ ಜರ್ನಿವರೆಗೂ ಇಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ನನ್ನ ಹಿಂದೆ ಇದ್ದು ಬೆನ್ ತಟ್ತಾ ಕೈ ಹಿಡಿತಾ ನಡ್ಸ್ಕೊಂಡ್ ಬಂದಿದ್ದಾರೆ. ಅವರು ದೊಡ್ಡ thanks. ಅವ್ರು ಇವತ್ತಿಲ್ಲ ಅಂತಿದ್ರೆ ಈ ಕಾರ್ಯಕ್ರಮ ಇಲ್ಲ. ದಯವಿಟ್ಟು ನಿಮ್ಮೆಲ್ಲರ ಅಪ್ಪಣೆಯಿಂದ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಯಾಕಂದ್ರೆ ಅವರೇ ಮುಖ್ಯ ಕಾರಣ ಈ ಸಿನಿಮಾ ಆಗ್ಬೇಕಾದ್ರೆ. ನಮ್ಮಿಬ್ಬರನ್ನು ನಂಬಿ ನಮ್ಮ ತಮ್ಮ ಬಾಬು ಈ ಸಿನಿಮಾಗೆ ದುಡ್ಡು ಹಾಕ್ತಿದ್ದಾರೆ. ಇದು ಸಿನಿಮಾ ಇವ್ರಿಗೆ ಹೊಸದು ಗೊತ್ತಿಲ್ಲ, ಇವ್ರದೇ ಬೇರೆದಾದ ಅಂತ ಉದ್ಯಮ. ಆದರೂ ನಮ್ಮ ಕನಸುಗಳಿಗೆ ನಾನಿದ್ದೀನಿ ನಿಮ್ಮ ಜೊತೆ, ನೀವು ಮಾಡಿ, ಧೈರ್ಯವಾಗಿ ಮಾಡಿ, ಚೆನ್ನಾಗಾಗುತ್ತೆ, ಒಳ್ಳೆ ಸಿನಿಮಾ ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಬಾಬುಗೆ ನಾನು ಯಾವಾಗಲೂ ನೆನೆಸ್ಕೋಬೇಕು. ಬಾಬುಗೆ ತುಂಬ thank you Babu. ಆಮೇಲೆ ಇನ್ನು ಸುಧಾರಣಿ ಮೇಡಮಿಂದ ಸ್ಟಾರ್ಟ್ ಮಾಡೋದ, ಕಿಟ್ಟಿ ಸರಿಂದ ಸ್ಟಾರ್ಟ್ ಮಾಡೋದ, ನಾಗಬೂಷಣ್ ಸರ್ ಇಂದ ಸ್ಟಾರ್ಟ್ ಮಾಡೋದ ಗೊತ್ತಾಗ್ತಾ ಇಲ್ಲ. ಒಂದೊಳ್ಳೆ ಕಥೆನ
ಸಿನಿಮಾ ಸ್ಟಾರ್ಟ್ ಮಾಡೋಣ.
ಇಲ್ಲೇ ಶುರು ಆಯ್ತು ಪಂಚ್ ಡೈಲಾಗ್. ಒಳ್ಳೊಳ್ಳೆ ಪಂಚ್ ಡೈಲಾಗ್ ಮಾಸ್ತಿ ಅಣ್ಣ ಬರ್ದಿದ್ದಾರೆ, ಇವಾಗಲೇ ಶುರು ಮಾಡ್ಬಿಟ್ರಣ್ಣ. ಎಲ್ಲರೂ ನನ್ನ ಜೊತೆಲಿ ನಿಂತು ಕೈ ಜೋಡಿಸಿ ಈ ಸಿನಿಮಾ ಶುರು ಆಗೋಕ್ಕೆ ಎಲ್ಲ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾವು ಈ ಸಿನಿಮಾ ಅನ್ಕೊಂಡಾಗಿಂದನೂ ಇಲ್ಲಿವರೆಗೂ ನಾನು ಯಾವಾಗಲೇ ಫೋನ್ ಮಾಡಿದ್ರು, ಏನೇ ವಿಷಯ ಕೇಳಿದ್ರು, ಮಾಡು ಮಧು, ನೀನು ಆಗತ್ತೆ ಮಾಡು, ನಿನಗೆ ನಾವಿದೀವಿ ಜೊತೆಲಿ ಅಂತ ಕಿಟ್ಟಿ ಅಣ್ಣ, ಸುಧಾರಣಿ ಮ್ಯಾಮ್, ನಾಗಬೂಷಣ್ ಸರ್ ಅಂತೂ ವೆರಿ ಬಿಗಿನಿಂಗ್ ಡೇಯಿಂದನೂ ಅವ್ರು ಎಷ್ಟು ನಮ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಒಳ್ಳೆ ಕತೆ, ಚೆನ್ನಾಗಾಗತ್ತೆ ಮಾಡು ಅಂತ ನನಗೆ ಅವ್ರ ಧೈರ್ಯ ತುಂಬಿ ಜೊತೆಲಿ ಇಲ್ಲಿವರೆಗೂ ಕರ್ಕೊಂಡ್ಬರ್ತಿದ್ದಾರೆ. ನೀವೆಲ್ಲ ಬಂದಿರೋದಕ್ಕೆ ನನ್ಗೆ ಖುಷಿ ಆಗ್ತಿದೆ. ಆಮೇಲೆ ಜೀ ಕನ್ನಡ ನನ್ನ ಒಂಥರ ತವ್ರ ಮನೆ ಅಂತ ಹೇಳ್ಬೋದು. ಅಲ್ಲಿ ಈಗ ಒಂದು 6 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನ್ ಫಿಕ್ಷನಲ್ಲಿ. DKD ಆಗಿರ್ಬೋದು, ಸರಿಗಮಪ ಆಗಿರ್ಬೋದು, ಮಹಾನಟಿ ಆಗಿರ್ಬೋದು, ಈ ಥರ ಶೋಗಳಲ್ಲಿ. ಆ ಶೋಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಮತ್ತು ಸಿನಿಮಾಗಳಲ್ಲಿ ಕಲ್ತಿರೋ ಒಂದು ಎಕ್ಸ್ಪೀರಿಯನ್ಸ್ನ ಈ ಸಿನಿಮಾದಲ್ಲಿ ಹಾಕಿ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನಮ್ಮ ಗುರುಗಳು ಎನ್ ಟಿ ಜಯರಾಮ್ ರೆಡ್ಡಿ ಸರ್ ಅವ್ರ ಹತ್ರ ನಾನು ಸುಮಾರು ಒಂದು 5-6 ವರ್ಷ ಕೆಲಸ ಮಾಡಿದ್ದೀನಿ. ಅವರು ಇವತ್ತು ನನ್ನ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ, ಅವ್ರಿಗೂ thank you sir. ಆಮೇಲೆ ಝೀಯಿಂದ ನಾನು ಬಂದಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ thank you. ಇನ್ನು ಏನಿದ್ರು ಆರ್ಟಿಸ್ಟ್ ನಮ್ಮ ಕೃಷ್ಟಿ ಸರ್ ಅವರು ಮಾತಾಡ್ತಾರೆ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದರೆ ಇದೊಂದು ಲವ್ ಕೇಸ್ ಅಂತ ಟ್ಯಾಗ್ ಲೈನಲ್ಲೇ ಹೇಳುತ್ತೆ, ಪ್ಯೂರ್ ಲವ್ ಸ್ಟೋರಿ ಅಂತ. ಪ್ಯೂರ್ ಆಗಿರೋ ಒಂದು ಲವ್ ಸ್ಟೋರಿನ ಅಷ್ಟೇ ಪ್ಯೂರ್ ಆಗಿ ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೇನಾದ್ರೂ ಕೇಳ್ಬೋದು ನೀವು. ಇನ್ನು ಸರ್ ಮೇಡಮ್ ಮಾತಾಡ್ತಾರೆ ನಮಗಿದೆಲ್ಲ.